ನಮಸ್ಕಾರ ಎಲ್ಲರಿಗೂ. ಈಗ ನಾನು ವಿರುದ್ಧಾರ್ಥಕ ಪದ ಹೇಳ್ಕೊಡ್ತಾ ಇದ್ದೇನೆ. ಅವರಿಗೆ ಯಾವ್ದು ಗೊತ್ತಿಲ್ಲ ಏನು ಅಂತ ಬರೆಸ್ತಾ ಇದ್ದೇನೆ, ಬರೀ ನೋಡೋನು. ಹಾಯ್ ಎಲ್ಲರಿಗೂ, ಹಾಯ್ ಎಲ್ಲರಿಗೂ. ಹಾಂ, ಈಗ ನಿಮ್ಗೆ ವಿರುದ್ಧಾರ್ಥಕ ಪದ ಇಂಪಾರ್ಟೆಂಟ್ ಮೀನ್ಸ್ ಅಪೋಸಿಟ್ ವರ್ಡ್ ಅಂತ ಹೇಳ್ತಾರೆ. ಓಕೆ, ಅದನ್ನ ನಾನು ಬರೆಸ್ತೇನೆ. ಅವು ನಿಮ್ಗೆ ಈಸಿ ಆಗ್ತವೆ, ಎಕ್ಸಾಮ್ಸ್ಗೆಲ್ಲ ಈಸಿ ಆಗುತ್ತೆ ಅಲ್ವಾ? ಈಗ ಕಲಿತ್ರೆ ಅಲ್ವಾ, ತುಂಬ ಇಂಪಾರ್ಟೆಂಟ್ ಆಗಿರ್ತೈತೆ ಅದು. ನಾನು ನಿಮ್ಗೆ ಬರೆಸ್ತೇನೆ, ಬರಿಬೇಕು. ಹೇಳಿ, ಒಂದೊಂದು ಹೇಳ್ತೇನೆ, ಬರ್ಕೋಬೇಕು. ಹ್ಞೂ ನೋಡ್ರಿ, ವಿರುದ್ಧಾರ್ಥಕ ಪದಗಳು. ಫಸ್ಟ್ ಒಂದು ಬರೀರಿ, ಸೂರ. ಸೂರ, ಅದ್ರ ಅಪೋಸಿಟ್ ವರ್ಡ್ ಅಸುರ ಬರ್ಕೋರಿ. ಯಾರಿಗೆ ಗೊತ್ತಿಲ್ಲ ನೋಡಿ ಬರ್ಕೋಬೋದು ಅವ್ರನ್ನ, ಸಣ್ಣವರು ಗೊತ್ತಿಲ್ದವ್ರವ್ರು ತೋರಿಸ್ರಿ ಅವರಿಗೆ. ಹಾಂ, ಸೂರ ಅಸುರ ಗೊತ್ತಿಲ್ದವ್ರಿಗೆ ತೋರಿಸ್ಬೇಕು, ಅಪೋಸಿಟ್ ಇಂಟು ಹಾಕ್ಬೇಕು, ಆಯ್ತಾ? ಆತು. ಹ್ಞೂ ಸೂರ ಏನಾಗ ಏನಾಗುತ್ತೆ ಅಪೋಸಿಟ್ ವರ್ಡ್? ಅಸುರ. ಹಾಂ, ನೆಕ್ಸ್ಟು ಸೋಲು. ಸೋಲು ಬರ್ಕೋರಿ. ಅದು ಅಪೋಸಿಟ್ ವರ್ಡ್ ಏನು ಬರುತ್ತೆ ಯಾರು ಹೇಳ್ತೀರಿ?
ಗೆಲುವು.
ಎಸ್, ವೆರಿ ಗುಡ್. ಏನಾಗುತ್ತೆ?
ಗೆಲುವು.
ಹಾ, ಗೆಲುವು. ತಿಳಿತು? ಸೋಲು, ಗೆಲುವು. ಬರೆದ್ರೆ ಎಲ್ಲರೂ? ಹಾ, ನೆಕ್ಸ್ಟ್ ಸಮರ್ಥ. ನೆಕ್ಸ್ಟ್ ಏನು? ಸಮರ್ಥ. ಅದಕ್ಕೆ ಅಪೋಸಿಟ್ ವರ್ಡ್ ಅಸಮರ್ಥ.
ಅಸಮರ್ಥ.
ವೆರಿ ಗುಡ್, ಅಸಮರ್ಥ. ಬೇಗ ಬರ್ಕೋಬೇಕು. ಓಕೆ, ಇವು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಸತ್ಯ. ನೆಕ್ಸ್ಟ್ ಬರ್ಕೊಳ್ಳಿ ಸತ್ಯ. ಇದನ್ನೆಲ್ಲ ನಾನು ಮಕ್ಕಳಿಗೆ ಹೇಳ್ತಾ ಇದ್ದೇನೆ, ಇವಾಗ ಹೇಳ್ತೇನೆ ಎಲ್ಲರಿಗೂ. ಸತ್ಯ ಬರ್ಕೊಂಡ್ರಿ, ಅದ್ರ ಅಪೋಸಿಟ್ ವರ್ಡ್ ವೆರಿ ಗುಡ್, ಅಸತ್ಯ.
ಅಸತ್ಯ.
ಬರ್ಕೊಂಡ್ರಿ? ಬೇಗ ಬೇಗ ಬರ್ಕೋಬೇಕಲ್ಲ.
ಆಟಕ.
ಹಾಂ, ಆಯ್ತಾ? ಹಾಂ, ಧರ್ಮ. ಧರ್ಮ, ಧರ್ಮ ಆತು,
ಆಟಕ.
ಕಾಣಿಸ್ತಾ ಇದಲ್ಲ ಧರ್ಮ. ಅದಕ್ಕೆ ಅಪೋಸಿಟ್ ವರ್ಡ್ ಅಧರ್ಮ. ಅಪೋಸಿಟ್ ವರ್ಡ್ ಅಧರ್ಮ. ಬರದ್ರಾ? ಹಾ, ಅಧರ್ಮ ನೋಡ್ ಬರಿಬೋದು, ಬರಿಬೋದು. ಅಧರ್ಮ ಆಯ್ತು ಸಾನ್ವಿ. ಹಾ, ನೆಕ್ಸ್ಟ್ ಕೀರ್ತಿ. ಕೀರ್ತಿ ಅಪೋಸಿಟ್ ವರ್ಡ್ ಯಾರು ಹೇಳ್ತೀರಿ? ಅಪಕೀರ್ತಿ. ಅಪೋಸಿಟ್ ವರ್ಡ್ ಅಪಕೀರ್ತಿ. ನೋಡ್ರಿ, ಈಗ ಕೀರ್ತಿ ಇದೆ, ಅಪೋಸಿಟ್ ವರ್ಡ್ ಅಪಕೀರ್ತಿ.
ಆಯ್ತಾ ಅಜಯ್? ಕೀರ್ತಿ ಅಪಕೀರ್ತಿ ಆಯ್ತು. ನೆಕ್ಸ್ಟ್ ಆಸಕ್ತಿ. ಆಸಕ್ತಿ ಬ- ಏನಾಯ್ತು? ಕೀರ್ತಿ ಅಪಕೀರ್ತಿ ಆಸಕ್ತಿ. ಆಸಕ್ತಿ ಅಪೋಸಿಟ್ ಯಾರು ಹೇಳ್ತೀರಿ? ಆ ಅನಾಸಕ್ತಿ. ಆಸಕ್ತಿ ಅನಾಸಕ್ತಿ.
ಅಕ್ಕ
ಅನಾಸಕ್ತಿ ಬರೀಬೇಕು. ಹಾಂ, ಬರಿ. ತಪ್ಪಾಗಿದೆ ನೋಡು, ಅಳಿಸ್ಬರಿ. ಆಸಕ್ತಿ ಅಪೋಸಿಟ್ ವರ್ಡ್ ಏನು ಅಜಯ್? ಏನು? ಅನಾಸಕ್ತಿ. ಓಕೆ, ಶಕ್ತಿ. ಆಸಕ್ತಿ ಇದೆ ಅಲ್ಲ, ಅನಾಸಕ್ತಿ. ಅಂಡರ್ಸ್ಟ್ಯಾಂಡ್? ಜಯ. ಜಯ opposite word?
ಅಪಜಯ.
Yes, very good, ಅಪಜಯ. ಜಯ ಅಪೋಸಿಟ್ ವರ್ಡ್ ಏನು?
ಅಪಜಯ.
ಅಪಜಯ. ಆಯ್ತಾ?
ಅಕ್ಕ, ಎಂಟನೇದೇನು?
ಕೇಳಿ ಹೇಳು. ಏನ್?
ಜಯ. ಜಯ.
ಜಯ ಅಪಜಯ.
ಶಕ್ತಿ.
ಅಪಜಯ. ಆಮೇಲೆ ಸರಿ ಮಾಡ್ಕೊಳ್ಳಂತೆ. ಜಯ ಅಪಜಯ ಆಯ್ತಾ? ಯುಕ್ತ. ಯುಕ್ತ ಅಪೋಸಿಟ್ ವರ್ಡ್ ಯಾರು ಹೇಳ್ತೀರಿ?
ಅಯುಕ್ತ.
ಎಸ್, ಅಯುಕ್ತ. ಯಾವುದು? ಅಯುಕ್ತ. Very good. ಎಷ್ಟಾದ್ವು?
ಒಂಬತ್ತು.
ಒಂಬತ್ತಾದ್ವು. ಹ್ಮ್ ಓಕೆ, ನೆಕ್ಸ್ಟ್ ಹೇಳಿ. ಗೌರವ ಯಾರು ಹೇಳ್ತೀರಿ?
ಅಗೌರವ.
ವೆರಿ ಗುಡ್, ಅಗೌರವ. ಗೌರವ ಅಪೋಸಿಟ್ ವರ್ಡು?
ಅಗೌರವ.
ಅಗೌರವ. ಆಯ್ತಾ? ಆಸೆ. ಆಸೆ.
ನಿರಾಸೆ. ನಿರಾಸೆ.
ಎಸ್, ನಿರಾಸೆ. ಆರೋಗ್ಯ.
ಅನಾರೋಗ್ಯ.
ಅನಾರೋಗ್ಯ. ಆರೋಗ್ಯ ಅನಾರೋಗ್ಯ. ಓಕೆ, ನಾನು ಇದನ್ನ ನಿಮ್ಗೆ ನೋಟ್ಸ್ ಕೊಡ್ತೀನಿ. ಓಕೆ, ಇದನ್ನ ಬರ್ಕೊಳ್ಳಿ. ಇಲ್ಲಿ ಕೇಳ್ರಿ ಎಲ್ಲರೂ, ಎಲ್ಲರೂ ಕೇಳ್ರಿ ಇಲ್ಲಿ, ಎಲ್ಲರೂ ಕೇಳ್ರಿ. ಇದನ್ನ ನಾನು ನೋಟ್ಸ್ ಕೊಡ್ತೀನಿ ಬರ್ಕೊಳ್ಳೋಕೆ ಅಪೋಸಿಟ್ ವರ್ಡ್ಸ್. ಈಗ ನಾನು ಓದಿ ಹೇಳ್ತೀನಿ ಏನು ಹೆಂಗೆ ನಾ ಕೇಳ್ತೇನಂತ ಗೊತ್ತಿದ್ದ ನೀವು ಹೇಳಬೇಕು. ಓಕೆ, ಆರೋಗ್ಯ ಅನಾರೋಗ್ಯ.
ಅನಾರೋಗ್ಯ.
ಪವಿತ್ರ.
ಅಪವಿತ್ರ.
ಹಾ, ಇಷ್ಟ. ಇಷ್ಟ ಯಾರು ಹೇಳ್ತೀರಿ?
ನಷ್ಟ.
ಅನಿಷ್ಟ.
ಅನಿಷ್ಟ.
ವಿನಯ.
ಅವಿನಯ.
ವೆರಿ ಗುಡ್. ಅಂಕುಶ.
ಅನಾ ನಿರಂಕುಶ.
ನಿರಂಕುಶ. ನಿರಂಕುಶ. ಭೇದ.
ಅಭೇದ.
ಅಭೇದ. ಗುಡ್. ಶಕ್ತಿ.
ಅಶಕ್ತಿ.
ನಿಶಕ್ತಿ.
ನಿಶಕ್ತಿ.
ಹ್ಮ್ ಸ್ವಾರ್ಥ.
ಅಸ್ವಾರ್ಥ.
ನಿಸ್ವಾರ್ಥ.
ನಿಸ್ವಾರ್ಥ.
ಶಾಂತಿ.
ಅಶಾಂತಿ.
ಅಶಾಂತಿ. ವೆರಿ ಗುಡ್. ಖಂಡ.
ಅಖಂಡ.
ಅಖಂಡ. Yes, good. ಅಪರಾಧಿ.
ಅನಪರಾಧಿ.
ನಿರಪರಾಧಿ. ಓಕೆ. ಸಮ್ಮತಿ. ಅಸಮ್ಮತಿ. ಓಕೆ. ಶಬ್ದ ಶುದ್ಧ ಅಶುದ್ಧ.
ಶುದ್ಧ.
ಭೀಡೆ ನಿರ್ಭೀಡೆ. ಆ, ಪ್ರತ್ಯಕ್ಷ ಪರೋಕ್ಷ.
ಪರೋ
ಅವಶ್ಯಕ, ಅನಾವಶ್ಯಕ.
ಅವಶ್ಯಕ.
ಅನಾವಶ್ಯಕ ಅಂತಾರಲ್ಲ, ಆ? ಕನಸು, ನನಸು, ಅಪೋಸಿಟ್ ವರ್ಡ್. ಹಿತ, ಅಹಿತ, ಅನುಕೂಲ, ಪ್ರತಿಕೂಲ, ಕಠಿಣ, ಸುಲಭ, ಆದಿ, ಅನಾದಿ.
ಅ ಅನುಕೂಲ. ಅಕಠಿಣ. ಅನಾದಿ.
ಎಸ್. ವ್ಯವಸ್ಥೆ ಹೇಳ್ತೀರಿ, ಅವ್ಯವಸ್ಥೆ. ಓಕೆ. ಆಚಾರ, ಅನಾಚಾರ, ಸಫಲ, ವಿಫಲ, ಆದರ, ಅನಾದರ.
ಅನಾಚಾರ. ಅಸಫಲ ವಿಫಲ.
ಓಕೆ. ಆರೋಹಣ, ಅವರೋಹಣ, ಶಕ್ಯ, ಅಶಕ್ಯ, ಏಳು, ಬೀಳು, ಆತಂಕ, ನಿರಾತಂಕ, ಮಲ, ನಿರ್ಮಲ, ಉತ್ತಮ, ಅಧಮ.
ಅನಾ ಅಶಕ್ಯ. ಔತ್ತಮ.
ಗೊತ್ತಿಲ್ಲ ನೀವೀಗ ಬರ್ಕೋಬೇಕಾತಾ? ಶಬ್ದ, ನಿಶಬ್ದ, ಕಾರ್ಯ, ಅಕಾರ್ಯ, ತೃಪ್ತಿ, ಅತೃಪ್ತಿ, ಗೋಚರ, ಅಗೋಚರ, ಶ್ರದ್ಧೆ, ಅಶ್ರದ್ಧೆ, ಮೇಲು, ಕೀಳು, ಜ್ಞಾನ, ಎಸ್, ವಿಶ್ರಾಂತ, ಎಸ್, ಗುಡ್, ವೇಳೆ, ಅಪವೇಳೆ, ರಾಗ, ವಿರಾಗ, ಸಂದೇಹ, ನಿಸ್ಸಂದೇಹ, ಮಿಥ್ಯ, ಸತ್ಯ, ಶೇಷ, ಅಶೇಷ, ಲಾಭ, ಹಾನಿ.
ಅಶಬ್ದ. ಅಕಾರ್ಯ. ಅಜ್ಞಾನ. ಅವಿಶ್ರಾಂತ. ಅವೇಳೆ. ಅಪವೇಳೆ. ಅರಾಗ. ಅಸಂದೇಹ. ನಷ್ಟ. ಹಾನಿ.
ಹಾನಿ ನಷ್ಟನೇ ಬರುತ್ತೆ, ಲಾಭ ನಷ್ಟ ಅದು ಬರುತ್ತೆ. ಸರಳ, ವಕ್ರ. Okay, understand? ಇದನ್ನ ನಾನು ನಿಮಗೆ ನೋಟ್ಸ್ ಕೊಡ್ತೀನಿ, ನೀವು ಬರ್ಕೋಬೇಕು, ನಿಮ್ಗೆ ತುಂಬ ಯೂಸ್ ಆಗುತ್ತಿದು. ಆಗುತ್ತಾ ಇಲ್ವೋ?
ಹಾ.
ಆಗಲ್ಲ ಅನ್ನೋರ ಕೈ ಎತ್ತಿ ನೋಡೋನು. ನಿಮಗೆ ಆಗಲ್ಲ, ನಿಮಗೆ ಯೂಸ್ ಆಗಲ್ಲ. ಈಗ ಆಗಲ್ಲ ಅಂದ್ರೆ ಮುಂದೆ ಬರ್ತೈತಿ. ಈಗ ಈಗ ಕೊಟ್ಟಿರ್ತಾರ ಕನ್ನಡ ಬುಕ್ಕಲ್ಲಿ ಅಪೋಸಿಟ್ ವರ್ಡ್ಸ್ ಎಲ್ಲ ಕೊಟ್ಟಿರ್ತಾರ, ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸರಿಗೆಲ್ಲ ಕೊಟ್ಟಿರ್ತಾರ ಎಲ್ಲೋ ವಿರುದ್ಧ
ಅಕ್ಕ, ನಮಗೆ ವಿರುದ್ಧಾರ್ಥಕ ಪದ ಕೊಟ್ಟಿರ್ತಾರೆ.
ಕೊಟ್ಟಿರ್ತಾರ. ವೆರಿ ಗುಡ್. ನೋಡಿ ಲಿಕ್ಕಿ ಗೊತ್ತೈತಿ ವಿರುದ್ಧಾರ್ಥಕ ಪ
ವಿರುದ್ಧಾರ್ಥಕ ಪದ ಹೊಂದಿಸಿ ಬರಿ.
ಹೊಂದಿಸಿ ಬೇರೆ ಎಲ್ಲ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ. ಎಲ್ಲದನ್ನು ಕಲಿಬೇಕು, ಬರಿಬೇಕು. ಓಕೆ, ನಾನು ನಿಮ್ಗೆ ಏನು ಗೊತ್ತಿಲ್ಲ ಅಂದ್ರೆ ನನಗೆ ಕೇಳ್ರಿ, ನಾ ಹೇಳ್ಕೊಡ್ತೀನಿ. ಅಪೋಸಿಟ್ ವರ್ಡ್ಸ್ ತುಂಬ ಇಂಪಾರ್ಟೆಂಟು, ವಿರುದ್ಧಾರ್ಥಕ ಪದಗಳು ಕನ್ನಡದಲ್ಲಿ ಎಕ್ಸಾಮ್ಸ್ಗಳಲ್ಲೆಲ್ಲ ಕೇಳ್ತಾರೆ ದೊಡ್ಡೋರಿಗೂ. ಇದನ್ನೆಲ್ಲ ಒಂದು ಗ್ರಾಮರ್ದಂಗೆ ನೋಟ್ಸ್ ಬರೆದಿಟ್ಕೊಳ್ಳಿ. ಓಕೆ, ನಾ ಏನೇ ಹೇಳಿದ್ರು ಕೂಡ ನೋಟ್ಸ್ ಬರೆದಿಟ್ಕೊಳ್ಳಿ. ಓಕೆ, ತಿಳಿತು? ಅಂಡರ್ಸ್ಟ್ಯಾಂಡ್? ಓಕೆ, ತಿಳಿತಲ್ಲ ಎಲ್ಲರಿಗೂ? ಈಗ ಹೇಳ್ರಿ, ಮತ್ತೆ ನಾನು ನೋಟ್ಸ್ ಕೊಡ್ತೇನೆ, ಪ್ರಾಕ್ಟೀಸ್ ಮಾಡ್ಬೇಕು. ನಾನು ದಿನಾ ಕೇಳ್ತೇನಂತ ಹೇಳ್ಬೇಕು, ದಿನಾ ಟೆನ್ ಟೆನ್ ವರ್ಡ್ಸ್ ಕಲ್ಕೊಂಬರ್ಬೇಕು. ಓಕೆ, ಬಾಯ್ ಎಲ್ಲರಿಗೂ.
ಬಾಯ್.
ಓಕೆ, ಬಾಯ್ ಎಲ್ಲರಿಗೂ.